ಅಂದ್ರೆ naac ಕಮಿಟಿ ಅದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ.
ಶಿಕ್ಷಣ ಸಚಿವರಾದಂಥ ಅಶ್ವಥ್ ನಾರಾಯಣ್ ಸರ್ ಅವರು ಮತ್ತು ಆಗಿನ DC ಆಗಿದ್ದಂಥ ಆರ್ ಲತಾರ್ ಅವರು
ಹ್ಮ್ ಹ್ಮ್ ಓಕೆ. ಹ್ಮ್
ಅರ್ಹತೆ ಇಲ್ಲದೇ ಇರುವಂಥವ್ರನ್ನ ಸಿಂಡಿಕೇಟ್ ಸದಸ್ಯರುಗಳನ್ನಾಗಿ ನೇಮಕಾತಿ ಮಾಡ್ತಿರೋದು.
ಹ್ಮ್ ಓಕೆ.
ಕಾಲೇಜಿಗೂ ಯೂನಿವರ್ಸಿಟಿಗೂ ಭಾಳಷ್ಟು ವ್ಯತ್ಯಾಸ ಇದೆ.
ಹ್ಮ್ ಸರ್, ಅಂದ್ರೆ ಈಗ ಪ್ರಸ್ತುತ ನೀವು ತುಮಕೂರು ಯೂನಿವರ್ಸಿಟಿಯ ಸಿಂಡಿಕೇಟ್ ಮೆಂಬರ್ ಕೂಡ ಆಗಿದ್ದೀರಿ, ಅಂದ್ರೆ ರಾಜ್ಯಪಾಲರಿಂದ ನಾಮನಿರ್ದೇಶನಗೊಂಡಿರುವಂತಹ ವ್ಯಕ್ತಿ ಕೂಡ ಆಗಿದ್ದೀರಿ. ಸೊ ಈ ಸಿಂಡಿಕೇಟ್ ಮೆಂಬರ್ ಆಗಿರುವಂತಹ ಒಂದು ಜವಾಬ್ದಾರಿ ಯಾವ ತರ ಇದೆ ಸರ್ ಈ ಪ್ರಸ್ತುತ?
ಸಿಂಡಿಕೇಟ್ ಮೆಂಬರ್ ಅಂತಂಥದ್ದು ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ವಿಚಾರದಲ್ಲಿ ಒಂದು ದೊಡ್ಡ ಜವಾಬ್ದಾರಿ.
ಹ್ಮ್
ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಗಳು ಹೊಸದಾಗಿ ಪ್ರಾರಂಭ ಆದಾಗ, ಫಾರ್ಮ್ ಆದಾಗ ತಮ್ಮ ಕಾರ್ಯಕರ್ತರಿಗೆ ಜವಾಬ್ದಾರಿಗಳನ್ನು ಕೊಡಬೇಕು ಅನ್ನೋಂಥ ಒಂದು ತರಾತುರಿನಲ್ಲಿ ಅರ್ಹತೆ ಇಲ್ಲದೇ ಇರುವಂಥವ್ರನ್ನ ಸಿಂಡಿಕೇಟ್ ಸದಸ್ಯರುಗಳನ್ನಾಗಿ ನೇಮಕಾತಿ ಮಾಡ್ತಿರೋದು ಕೂಡ ಒಂದಷ್ಟು ಅಲ್ಲಿ ಇಲ್ಲಿ ಕೇಳಿ ಬರ್ತಿದೆ, ನಾವು ನೋಡ್ತಿದ್ದೀವಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ.
ಆದರೆ ಈ ಸಿಂಡಿಕೇಟ್ ಅನ್ನೋಂಥ ಒಂದು ಮಹತ್ವದ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದ್ರೆ ಇಡೀ ವಿಶ್ವವಿದ್ಯಾಲಯದ ಒಂದು ಕಾನ್ಸೆಪ್ಟು ಗೊತ್ತಿರಬೇಕು.
ಹ್ಮ್ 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 ಎಸ್.
ವಿಶ್ವವಿದ್ಯಾಲಯ ಅಂದರೆ ಏನು, ಅಫಿಲಿಯೇಷನ್ ಅಂತಂದರೆ ಏನು, ಅಫಿಲಿಯೇಷನ್ ಪ್ರೋಸೆಸ್ ಅಂತಂದರೆ ಏನು, ಇನ್ಸ್ಪೆಕ್ಷನ್ಸ್ ಅಂದರೆ ಏನು, ಶಿಕ್ಷಣ ಸಂಸ್ಥೆಗಳು ಯಾವ ರೀತಿ ನಡಿಬೇಕು, ಶಿಕ್ಷಣ ಸಂಸ್ಥೆಗಳಲ್ಲಿ ಪಠ್ಯಕ್ರಮ ಹೇಗಿರಬೇಕು, ಆ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಯಾವ ರೀತಿ ವಿದ್ಯಾರ್ಥಿಗಳನ್ನು ಹೊಸ ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡಬೇಕು, ಶುಲ್ಕ ಹೇಗಿರಬೇಕು, ಇವೆಲ್ಲವನ್ನು ಕೂಡ ತಿಳಿದಿರುವಂಥ ವ್ಯಕ್ತಿಗಳನ್ನು ಸಿಂಡಿಕೇಟ್ ಸದಸ್ಯರನ್ನಾಗಿ ನೇಮಕ ಮಾಡಿದ್ರೆ ಒಂದಷ್ಟು ಸಮರ್ಪಕವಾಗಿ ಕೆಲಸ ಮಾಡ್ಬೋದು, ವಿಶ್ವವಿದ್ಯಾಲಯಗಳನ್ನು ಒಂದಷ್ಟು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಬೋದು ಅನ್ನೋಂಥ ಒಂದು ಉದ್ದೇಶ ಇರೋದರಿಂದ ಉತ್ತಮವಾದಂಥ ವ್ಯಕ್ತಿಗಳನ್ನು ನೇಮಕ ಮಾಡಬೇಕು ಅನ್ನೋಂಥದ್ದು ನನ್ನ ಆಗ್ರಹ.
ಹ್ಮ್ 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 ಓಕೆ. ಹ್ಮ್ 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 ಹೌದು. ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ಹಾಗೆಯೇ ನಾನು ಇಂದಿನ ಸರ್ಕಾರದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ಸಿಂಡಿಕೇಟ್ ಸದಸ್ಯನಾಗಿ ನೇಮಕ ಆಗಿದ್ದಾಗಲೂ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡಿದ ಸಂತೃಪ್ತಿ ಇದೆ.
ಹ್ಮ್ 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 ಓಕೆ.
ಈಗಲೂ ಕೂಡ ತುಮಕೂರು ವಿಶ್ವವಿದ್ಯಾಲಯ ಭಾಳ ಶೈಕ್ಷಣಿಕ ಕ್ಷೇತ್ರದಲ್ಲಿ ಯಾವ ರೀತಿ ನೀವು ಕಲ್ಪತರು ನಾಡು ಅಂತ ಕರೀತೀರೋ, ಶಿಕ್ಷಣದಲ್ಲೂ ಕೂಡ ಕ್ರಾಂತಿಯನ್ನು ಮಾಡಿರುವಂಥ ಒಂದು ಜಿಲ್ಲೆ ತುಮಕೂರು ಜಿಲ್ಲೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸಿದ್ಧಗಂಗಾ ಮಠದಂಥ ಒಂದು ದೊಡ್ಡ ಸಂಸ್ಥೆ ಆ ನೆಲದಲ್ಲಿ ಇರುವಂಥ ಒಂದು ಕ್ಷೇತ್ರ.
ಹೌದು. ಹ್ಮ್
ಹಾಗಾಗಿ ತುಮಕೂರು ಭಾಳಷ್ಟು ಬಡ ತಾಲೂಕುಗಳನ್ನು ಒಳಗೊಂಡಿರುವಂತಹ ಮಧುಗಿರಿ, ಪಾವಗಡ, ಈ ಥರ ಶಿರಾ, ಈ ಥರದ್ದು ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ಈ ರೀತಿಯಾದಂಥ ತಾಲೂಕುಗಳನ್ನು ಒಳಗೊಂಡಿರುವಂಥ ಒಂದು ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಬೆಂಗಳೂರಿಗೆ ಬಂದು ಆ ಮಕ್ಕಳು ಬೆಂಗಳೂರಿಗೆ ಬಂದು ಓದೋದು ಭಾಳ ಕಷ್ಟ.
ಹ್ಮ್ ಎಸ್. ಸಿರಾ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ. ಹ್ಮ್ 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 ಹೌದು.
ಹಾಗಾಗಿ ಆ ತುಮಕೂರು ವಿಶ್ವವಿದ್ಯಾಲಯ ಭಾಳ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್
ನನ್ನ ಈ ಹಿಂದಿನ ಅನುಭವವನ್ನು ಸೇರಿಸಿ ಆಮೇಲೆ ಒಳ್ಳೆಯ ಕುಲಪತಿಗಳು ವೆಂಕಟೇಶ್ವರ್ಲು, ಪ್ರೊಫೆಸರ್ ಎಂ ವೆಂಕಟೇಶ್ವರ್ಲು ಅಂತೇಳಿ ಉತ್ತಮವಾದಂಥ ಕುಲಪತಿಗಳು ಇರುವ ಕಾರಣ ಇಡೀ ಸಿಂಡಿಕೇಟ್ ಮತ್ತು ಇಡೀ ಆಡಳಿತ ಮಂಡಳಿ ಒಂದು ಸಮರ್ಪಕವಾಗಿ ಉತ್ತಮವಾಗಿ ವಿಶ್ವವಿದ್ಯಾಲಯವನ್ನು ಕೊಂಡೋಗ್ತಾ ಇದೆ.
ಹ್ಮ್ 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 ಓಕೆ. ಹ್ಮ್ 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 ಅಂದ್ರೆ ಈಗ ತುಮಕೂರು ನೀವು ಹೇಳ್ದಂಗೆ ಒಂದು ಮೈನ್ ಸ್ಪಾಟ್ ಅಲ್ಲಿ ಯೂನಿವರ್ಸಿಟಿ ಇರೋದ್ರಿಂದ, ಅಂದ್ರೆ ಪಕ್ಕದ ಒಂದು ಜಿಲ್ಲೆಗಳಿಂದ ಇರ್ಬೋದು ಅಥವಾ ಪಕ್ಕದ ರಾಜ್ಯಗಳಿಂದ ಕೂಡ ಬಂದಲ್ಲಿ ಸ್ಟಡಿ ಮಾಡ್ತಿರ್ತಾರೆ. ಸೊ ಇವಾಗ ಏನೆಲ್ಲ ಒಂದು ಅಡಿಷನಲ್ ಕೋರ್ಸಸ್ ಏನೊಂದು ಆ್ಯಡ್ ಮಾಡಿದ್ದೀರಾ ಅಥವಾ ಇನ್ನೇ ನಿಮ್ದು ಏನಾದ್ರು ಗೋಲ್ಸ್ ಇದೆಯಾ ಯೂನಿವರ್ಸಿಟಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಅಂತ?
ಅಲ್ಲಿ ಆ ಒಂದು ಯೂನಿವರ್ಸಿಟಿ ಏನಿದೆ, ಆ ಯೂನಿವರ್ಸಿಟಿ ಬಂದು ಮೊದಲು PG centre ಆಗಿದ್ದಂಥದ್ದು.
ಹ್ಮ್ ಹ್ಮ್ ಓಕೆ.
ಬೆಂಗಳೂರು ವಿಶ್ವವಿದ್ಯಾಲಯದ PG centre ಅದೊಂದು ಭಾಗ, ವಿಶ್ವವಿದ್ಯಾಲಯದ ಭಾಗ.
ಹ್ಮ್ ಓಕೆ.
ಅಲ್ಲಿದ್ದಂಥ ಆರ್ಟ್ಸ್ ಕಾಲೇಜು ಮತ್ತು ಸೈನ್ಸ್ ಕಾಲೇಜು ಮತ್ತು PG centre ಈ ಮೂರನ್ನೂ ಸೇರಿಸ್ಕೊಂಡು 2004ರಲ್ಲಿ ಹೊಸದಾಗಿ ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿದ್ದು.
ಹ್ಮ್ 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 ಓಕೆ.
ಅದು 20-21 ವರ್ಷ ಆಯಿತು ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಿ.
ಎಸ್. ಹ್ಮ್
ಹೊಸ ಕೋರ್ಸ್ಗಳನ್ನು ಮಾಡೋದಕ್ಕೆ ಅಲ್ಲಿ ಏನಾಗಿತ್ತು, ಸ್ಥಳಾವಕಾಶ ಭಾಳಷ್ಟು ಕೊರತೆ ಇತ್ತು.
ಹ್ಮ್ ಹ್ಮ್ ಹ್ಮ್
ನಗರದ ಮಧ್ಯಭಾಗದಲ್ಲಿ ಇದ್ದಿದ್ದರಿಂದ ಸ್ಥಳಾವಕಾಶದ ಕೊರತೆ ಇತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
2020ನೇ ಇಸ್ವಿನಲ್ಲಿ
ಹ್ಮ್
ಬಿದರಕಟ್ಟೆ ಅನ್ನೋಂಥ ಒಂದು ಊರಿನ ಹತ್ರ ಸುಮಾರು 270 ಎಕರೆಯಷ್ಟು ಜಾಗವನ್ನು ಸರ್ಕಾರ ವಿಶ್ವವಿದ್ಯಾಲಯಕ್ಕೆ ಕೊಟ್ಟ ನಂತರ ಅಲ್ಲಿ ಭಾಳ ಉತ್ತಮವಾದಂಥ ಒಂದು ಬಿಲ್ಡಿಂಗ್ಸು ಕೂಡ ನಮ್ಮ ವಿಶ್ವವಿದ್ಯಾಲಯದ ಬಿಲ್ಡಿಂಗ್ಸನ್ನು ಪ್ರಾರಂಭ ಆದಮೇಲೆ ಈಗ 6 ತಿಂಗಳಿಂದ ಈಚೆಗೆ ನಾವು ಸೈನ್ಸ್ ವಿಭಾಗವನ್ನು ಪೂರ್ತಿ ಬಿದರಕಟ್ಟೆಗೆ ಶಿಫ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಶಿಫ್ಟ್ ಆದಮೇಲೆ ಇಲ್ಲಿ ಸಿಟಿ ಕ್ಯಾಂಪಸಲ್ಲಿ ಸಾಕಷ್ಟು ರೂಮುಗಳು ವೆಕೇಟ್ ಆದ ನಂತರ ನಾವು ಹೊಸ ಹೊಸ ಕೋರ್ಸ್ಗಳನ್ನು, ಯಾಕೆಂದರೆ ಆ ಭಾಗದ ವಿದ್ಯಾರ್ಥಿಗಳು ಕೇವಲ ಬರೀ BA, BCom, BSc, MA, MCom ಇಷ್ಟೇ ತೊಗೊಂಡೋಗಿ ಮನೇಲಿ ಇಟ್ಕೊಳ್ಳದೆ ಪ್ರೊಫೆಷನಲ್ ಕೋರ್ಸಸನ್ನು ಮಾಡಿ ಅವರು ಉದ್ಯೋಗವನ್ನು ಪಡ್ಕೋಬೇಕು, ಅವರ ಜೀವನಗಳನ್ನು ನಡೆಸಬೇಕು ಅನ್ನೋಂಥ ಒಂದು ಕಾರಣಕ್ಕೋಸ್ಕರವಾಗಿಯೇ ಭಾಳ ವಿಶೇಷವಾದಂಥ ಡಿಪ್ಲೊಮೊ ಕೋರ್ಸ್ಗಳನ್ನು, ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನು ಮತ್ತು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನು, ಪ್ರೊಫೆಷನಲ್ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದೀವಿ.
ಓಕೆ. ಹ್ಮ್ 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 ತಗೊಳ್ಳಿ. ಹ್ಮ್ ಓಕೆ. ಹ್ಮ್ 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 ಎಸ್ ಎಸ್.
ಅದರಲ್ಲಿ ಡೇಟಾ ಸೈನ್ಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಮತ್ತು ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, MSWನಲ್ಲಿ ಬೇರೆ ಬೇರೆ ಕೋರ್ಸ್ಗಳಾಗಿರ್ಬೋದು, MBA ಆಗಿರ್ಬೋದು, BBA ಆಗಿರ್ಬೋದು, BCA ಆಗಿರ್ಬೋದು, ಈ ಥರ ಒಂದು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿ ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇವತ್ತು ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಎಸ್. ಹ್ಮ್ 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 ಹ್ಮ್
ಮತ್ತು ಭಾಳ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಷನನ್ನು ಪಡ್ಕೊಳ್ತಾರೆ. ಅಂದರೆ ಅವರೆಲ್ಲರೂ ಕೂಡ ಬೆಂಗಳೂರಿಗೆ ಜಾಬ್ಸ್ಗೆ ಹೋಗೋದಕ್ಕೆ ಏನು ತಯಾರಿಯನ್ನು ಮಾಡಬೇಕೋ ಅಷ್ಟು ತಯಾರಿಯನ್ನು ನಾವು ಮಾಡಿ ಕಳಿಸ್ತಿದ್ದೀವಿ.
ಹ್ಮ್ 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 ಓಕೆ. ಹಾಗೆ ನಾನು ಸಿಂಡಿಕೇಟ್ ವಿಚಾರಕ್ಕೆ ನಾನು ಬರ್ತೀನಿ ಸರ್. ಈಗ ಸಿಂಡಿಕೇಟ್ ಅಂತಂದ್ರೆ ತುಂಬಾ ಜನಕ್ಕೆ ಒಂದಷ್ಟು ಗೊತ್ತಿರೋದು, ಅಂದ್ರೆ ಸಿಂಡಿಕೇಟ್ ಮೆಂಬರ್ಸ್ ಜವಾಬ್ದಾರಿಗಳು ಏನೇನಿರ್ತದೆ, ಆಮೇಲೆ ಯಾರು ಯಾರನ್ನ ಎಷ್ಟು ಜನ ಅದರ ಕಮಿಟಿ ಮೆಂಬರ್ಸ್ ಇರ್ತಾರೆ, ಆಮೇಲೆ ಯಾರು ಅವ್ರನ್ನ ಆಯ್ಕೆ ಮಾಡ್ತಾರೆ ಅನ್ನೋಂಥ ವಿಚಾರ ಸ್ವಲ್ಪ ಬೇಕಾಗಿದೆ ಸರ್. ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಖಂಡಿತ ಸಿಂಡಿಕೇಟ್ ಅನ್ನೋಂಥದ್ದು ನಾನು ಈಗಾಗಲೇ ಹೇಳಿದಾಗೆ ವಿಶ್ವವಿದ್ಯಾಲಯದ ಮೈನ್ ಬಾಡಿ, ಅದು Administrative body.
ಹ್ಮ್ ಹ್ಮ್ ಓಕೆ. ಹ್ಮ್
ವಿಶ್ವವಿದ್ಯಾಲಯದ ಏನೇ ಆಗು ಹೋಗುಗಳಿದ್ರೂ ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸಬೇಕಾದಂತಹ, ನಿರ್ಧಾರಗಳನ್ನು ಕೈಗೊಳ್ಳಬೇಕಾದಂತಹ, ಎಕ್ಸಿಕ್ಯೂಟ್ ಮಾಡಬೇಕಾದಂತಹ, ಪ್ಲಾನ್ಗಳನ್ನು ಮಾಡಬೇಕಾದಂತಹ, ಪ್ಲಾನ್ಗಳನ್ನು ಎಕ್ಸಿಕ್ಯೂಟ್ ಮಾಡಬೇಕಾದಂಥ ಒಂದು ಮೈನ್ ಬಾಡಿ ಅದು.
ಹ್ಮ್ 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 ಓಕೆ.
ಆ ಮೈನ್ ಬಾಡಿಗೆ ಸರ್ಕಾರದಿಂದ 6 ಜನ ನಾಮನಿರ್ದೇಶಿತರನ್ನು ಸರ್ಕಾರ, ಯಾವುದೇ ಸರ್ಕಾರಗಳು ಚುನಾಯಿತ ಸರ್ಕಾರಗಳು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ರಾಜ್ಯಪಾಲರು ಇಬ್ಬರನ್ನ ನೇಮಕಾತಿಯನ್ನು ಮಾಡ್ತಾರೆ.
ಓಕೆ. ಹ್ಮ್
4 ಜನ ಪ್ರಾಂಶುಪಾಲರುಗಳನ್ನು ಹಿರಿಯ ಪ್ರಾಂಶುಪಾಲರ ಕೋಟಾದಲ್ಲಿ 1 ವರ್ಷದ ಅವಧಿಗೆ 4 ಜನ ಪ್ರಾಂಶುಪಾಲರುಗಳನ್ನು ಮಾಡ್ತಾರೆ.
ಹ್ಮ್ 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 ಓಕೆ.
ಮತ್ತು ಒಬ್ಬರು ಡೀನ್ ಕೋಟಾದಲ್ಲಿ ಒಬ್ಬರು ಡೀನ್ರು ಇರ್ತಾರೆ.
ಹ್ಮ್ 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 ಓಕೆ.
ಮತ್ತು ರಿಜಿಸ್ಟ್ರಾರು ಮತ್ತು ವೈಸ್ ಚಾನ್ಸಲರು ಇರ್ತಾರೆ. ಮತ್ತು ಹೈಯರ್ ಎಜುಕೇಷನ್ ಕೌನ್ಸಿಲಿಂದ, ಹೈಯರ್ ಎಜುಕೇಷನ್ ಅಥವಾ ಕಾಲೇಜಿಯೇಟ್ ಎಜುಕೇಷನಿಂದ, ಶಿಕ್ಷಣ ಇಲಾಖೆಯಿಂದ ಕಾರ್ಯದರ್ಶಿಯ ಮಟ್ಟದ ಒಬ್ಬ ಅಧಿಕಾರಿ ಸಿಂಡಿಕೇಟ್ನ ಭಾಗವಾಗಿರ್ತಾರೆ.
ಹ್ಮ್ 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 ಅಲ್ಲಿ ಸಿಂಡಿಕೇಟ್ ಆಗಿರ್ತಾರೆ.
ಈ ಸಿಂಡಿಕೇಟ್ನಲ್ಲಿ ಇದು ಸರ್ಕಾರ ಮತ್ತು ಗವರ್ನರ್ ನಾಮಿನೇಟ್ ಮಾಡುವಂಥ ಒಂದು ಸದಸ್ಯರ ಅವಧಿ ಬಂದ್ಬಿಟ್ಟು 3 ವರ್ಷ ಆಗಿರುತ್ತೆ.
ಹ್ಮ್ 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 ಓಕೆ. ಹ್ಮ್.
3 ವರ್ಷ ಅವಧಿ ಆಗಿರುತ್ತೆ.
ಉಳಿದ ಒಂದು ಸಿಂಡಿಕೇಟ್ ಮೆಂಬರ್ಸ್ ಅವಧಿಗಳು
ಬೇರೆ ಪ್ರಿನ್ಸಿಪಾಲ್ರ ಕೋಟಾದಲ್ಲಿ ಬರುವಂಥ ಒಂದು ಸಿಂಡಿಕೇಟ್ ಸದಸ್ಯರ ಅವಧಿ 1 ವರ್ಷ ಆಗಿರುತ್ತೆ.
ಒಂದು ವರ್ಷ. ಓಕೆ ಓಕೆ ಓಕೆ.
ಡೀನ್ರ ಕೋಟಾದಲ್ಲೂ ಕೂಡ 1 ವರ್ಷ ಅವಧಿ ಆಗಿರುತ್ತೆ.
ಓಹೋ, ಓಕೆ.
ಹಾಗೆ
ನಂತರ ಈಗ ಸಿಂಡಿಕೇಟ್ ಮೆಂಬರ್ಸ್ಗೂ VCಗೂ ನಂತರ ರಿಜಿಸ್ಟರ್ಗೂ ಡಿಫ್ರೆನ್ಸ್ ಏನೇನು, ಅವ್ರವ್ರ ಜವಾಬ್ದಾರಿಗಳು ಯಾವ ಥರ ಇರ್ತದೆ?
ಡಿಫರೆನ್ಸ್ ಏನಿಲ್ಲ, ಅವರು ಕೂಡ ಸಿಂಡಿಕೇಟ್ನ ಭಾಗವಾಗಿರ್ತಾರೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ವೈಸ್ ಚಾನ್ಸಲರ್ ಅವರು ತಮ್ಮದೇ ಆದಂತಹ ಒಂದು ಅಧಿಕಾರವನ್ನು ಬಳಸಿ ಅಕಾಡೆಮಿಕ್ಸ್ ವಿಚಾರ ಬಂದಾಗ ನೀವು ತುರ್ತಾಗಿ ಏನೋ ಟೈಮ್ ಟೇಬಲನ್ನು ಡಿಕ್ಲೇರ್ ಮಾಡಬೇಕು, ಈಗ ಯಾವುದೋ ಎಕ್ಸಾಮನ್ನು ಸಡನ್ನಾಗಿ ಪೋಸ್ಟ್ಪೋನ್ ಮಾಡಬೇಕು, ಈ ಥರ ಸಂದರ್ಭಗಳಲ್ಲಿ ವಿಶೇಷ ಅಧಿಕಾರವನ್ನು ಬಳಸಿ ಅವರು ಸಿಂಡಿಕೇಟ್ ಸದಸ್ಯರ ತೀರ್ಮಾನವನ್ನು ತೆಗೆದುಕೊಳ್ಳದೇನೂ ಕೂಡ ಅಧಿಕಾರವನ್ನು ಚಲಾಯಿಸುವಂಥ ಒಂದು ವಿಶೇಷವಾದಂಥ ಅಧಿಕಾರ ವೈಸ್ ಚಾನ್ಸಲರ್ಗಿರುತ್ತೆ.
ಹ್ಮ್ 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 ಎಸ್. ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದನ್ನು ಎಕ್ಸಿಕ್ಯೂಟ್ ಮಾಡೋಂಥ ಒಂದು ಅಧಿಕಾರ ರಿಜಿಸ್ಟ್ರಾರ್ಗಿರುತ್ತೆ.
ಹ್ಮ್ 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 ಓಕೆ. ನಂತರ ಸರ್, ನೀವು ನಾರ್ತ್ ಯೂನಿವರ್ಸಿಟಿ, ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಕೂಡ ನೀವು ಸಿಂಡಿಕೇಟ್ ಮೆಂಬರ್ ಆಗಿದ್ರಿ ಕೂಡ.
ಹೌದು
ಸೊ ನಮಗೆ ಎಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಅದು ಬೆಂಗಳೂರು ಯೂನಿವರ್ಸಿಟಿಯ ಒಂದು ಡಿವೈಡಿಂಗ್ ತಗೊಂಡಾಗಿಂದ ಸರ್ವಸಾಮಾನ್ಯವಾಗಿ ಹೊಸದಾಗಿ ಯೂನಿವರ್ಸಿಟಿ ರಚನೆ ಆದಾಗ ಸಾಕಷ್ಟು ಸಮಸ್ಯೆಗಳು ಕೂಡ ಇರ್ತವೆ. ಬಿಲ್ಡಿಂಗ್ ವಿಚಾರದಲ್ಲಿರ್ಬೋದು, ಪ್ರೊಫೆಸರ್ ವಿಚಾರದಲ್ಲಿರ್ಬೋದು, ಸಾಕಷ್ಟು ಹಾಸ್ಟೆಲ್ಗಳನ್ನ ಒದಗಿಸ್ಕೊಳ್ಳೋ ಸೌಲಭ್ಯದಲ್ಲಾಗಿರ್ಬೋದು.
ಹೌದು ಹೌದು.
ಸೊ ನೀವು ಕಂಡಂಗೆ ಆ ಸಮಸ್ಯೆಗಳು ಯಾವ್ಯಾವ ತರ ಇತ್ತು, ಚಾಲೆಂಜಿಂಗ್ ಎಷ್ಟಿತ್ತು, ಈಗ ಮತ್ತೆ ಯಾವ ಸ್ಥಾನದಲ್ಲಿದೆ ಸರ್?
ಸಮಸ್ಯೆಗಳನ್ನೋದಕ್ಕಿಂತಲೂ
ಹ್ಮ್
2018ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಟ್ರೈಫರ್ಗೇಷನ್ ಮಾಡಬೇಕಾದ್ರೆ, ತ್ರಿಭಜನೆ ಮಾಡಬೇಕಾದ್ರೆ ಹೇಗೆ ಮಾಡಬೇಕು, ಯಾವ ಪ್ಯಾರಾಮೀಟರ್ಸನ್ನು ಇಟ್ಕೊಂಡು ಮಾಡಬೇಕು ಅಂತ ಯೋಚನೆ ಮಾಡಿದಾಗ MLA jurisdictions ಆಧಾರದ ಮೇಲೆ ಟ್ರೈಫರ್ಗೇಷನ್ ಮಾಡಬೇಕು ಅಂತೇಳಿ ನಿರ್ಧಾರ ಆಯಿತು.
ಹ್ಮ್ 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 ಓಕೆ.
ಸುಮಾರು ನಿಮ್ಗೆ ಗೊತ್ತಿರಲಿ, ಬೆಂಗಳೂರು ಅವಿಭಜಿತ ವಿಶ್ವವಿದ್ಯಾಲಯ ಆಗಿದ್ದಾಗ 700ಕ್ಕಿಂತಲೂ ಹೆಚ್ಚು ಕಾಲೇಜುಗಳನ್ನು ಒಳಗೊಂಡಿದ್ದಂತಹ ಭಾಳ ದೊಡ್ಡ ವಿಶ್ವವಿದ್ಯಾಲಯ ಆಗಿತ್ತು.
ಹ್ಮ್ ಹ್ಮ್ ಎಸ್.
ಅದು ಅಧಿಕಾರವನ್ನು ಚಲಾಯಿಸ ಅಂದರೆ ಆಡಳಿತವನ್ನು ನಡೆಸೋದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಚಾಲೆಂಜಸ್ ಇತ್ತಲ್ಲಿ.
ಹ್ಮ್ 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 ಎಸ್ ಎಸ್.
ಹಾಗಾಗಿ 2018ರಲ್ಲಿ ಟ್ರೈಫರ್ಗೇಷನ್ ಆಯಿತು.
ಹ್ಮ್
ಬೆಂಗಳೂರು ಮತ್ತು ಈ ನೆಲಮಂಗಲ ಮತ್ತು ರಾಮನಗರ ಒಳಗೊಂಡಂತೆ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಅಂತೇಳಿ ಮಾಡಲಾಯಿತು.
ಹ್ಮ್ ಎಸ್. ಹ್ಮ್
ಇನ್ನು ಈ ಭಾಗಕ್ಕೆ ಬಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ, ಮತ್ತು ಬೆಂಗಳೂರು ನಗರದಲ್ಲಿ KR Puram ಕ್ಷೇತ್ರ, ಸರ್ವಜ್ಞ ನಗರ, CV Raman Nagar, Pulakeshi Nagar ಮತ್ತು ಮಹದೇವಪುರ, 5 MLA ಕಾನ್ಸ್ಟಿಟ್ಯೂನ್ಸಿಗಳು ಫಸ್ಟ್ ಪ್ಲಸ್ ಈ 3 ಜಿಲ್ಲೆ.
ಕೋಲಾರ. ಹ್ಮ್ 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 ಓಕೆ ಓಕೆ.
ಈ 3 ಜಿಲ್ಲೆನಲ್ಲಿ ಬೆಂಗಳೂರು ಗ್ರಾಮಾಂತರದ ನೆಲಮಂಗಲವನ್ನು ಹೊರತುಪಡಿಸಿ ತಾಲೂಕನ್ನು ಇನ್ನು ಉಳಿದ ಎಲ್ಲ MLA ಕ್ಷೇತ್ರಗಳನ್ನು ಸೇರಿಸಿ ಒಂದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಅಂತ ಮಾಡಿದ್ರು.
ಹ್ಮ್ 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 ಓಕೆ
ಆದರೆ ಉತ್ತರ ವಿಶ್ವವಿದ್ಯಾಲಯದ ಹೆಡ್ ಕ್ವಾರ್ಟರ್ಸನ್ನು ಕೋಲಾರಲ್ಲಿ ಮಾಡಿದ್ರು.
ಹ್ಮ್ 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 ಹ್ಮ್
ಕೋಲಾರಲ್ಲಿ ನಮಗೆ ರೆಡಿ ಬಿಲ್ಡಿಂಗ್ ಇರಲಿಲ್ಲ ನಮಗೆ ವಿಶ್ವವಿದ್ಯಾಲಯನ ಮಾಡೋದಕ್ಕೆ.
ಎಸ್ ಎಸ್ ಹ್ಮ್
ಅಲ್ಲಿ KSOUನ ಒಂದು ರೀಜನಲ್ ಆಫೀಸ್ ಇತ್ತು ಕೋಲಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ರೀಜನಲ್ ಆಫೀಸನ್ನು ರೆಂಟೆಡ್ ಬೇಸ್ ಮೇಲೆ ವಿಶ್ವವಿದ್ಯಾಲಯಕ್ಕೆ ತಗೊಂಡು ಅಲ್ಲಿ ಪ್ರಾರಂಭ ಮಾಡಿದಂಥ ಒಂದು ವಿಶ್ವವಿದ್ಯಾಲಯ.
ಹ್ಮ್ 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 ಹ್ಮ್
ಮೊದಲಿಗೆ ಕೆಂಪರಾಜನ್ ಅಂತ ಅವರು TDK vice chancellor ಆಗಿ ಬಂದವರು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಗೊತ್ತಿರಲಿ, ಒಂದು ವಿಶ್ವವಿದ್ಯಾಲಯ ಅಂತಂದರೆ ಕಡಿಮೆ ಅಂತಂದರೂ ಕೂಡ ಒಂದು 50 ಜನ 100 ಜನ ಮಿನಿಮಮ್ ಪರ್ಮನೆಂಟ್ ಎಂಪ್ಲಾಯೀಸ್ ಇರಬೇಕು.
ಎಸ್ ಎಸ್ ಎಸ್
ಒಬ್ಬೇ ಒಬ್ಬ ಪ್ರೊಫೆಸರ್ನ ಪರ್ಮನೆಂಟ್ ಎಂಪ್ಲಾಯನ್ನ ಪ್ರೊಫೆಸರ್ನ ಇಟ್ಕೊಂಡು ನಡೆಸಿದಂಥ ಒಂದು ಯೂನಿವರ್ಸಿಟಿ.
ಹ್ಮ್ ಹ್ಮ್ ಅಷ್ಟು ಚಾಲೆಂಜಿಂಗ್ ಆಗಿತ್ತು.
ಇನ್ನು ಉಳಿದ್ರೆ ಎಲ್ಲರೂ ಕೂಡ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ಬಂದಿದ್ದು.
ಹಾಂ, ಗೆಸ್ಟ್. ಹ್ಮ್ ಹ್ಮ್ ಹ್ಮ್
ಮತ್ತು ಆಫೀಸಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ಇಬ್ಬರು ಬಿಟ್ಟರೆ, ಎಂಪ್ಲಾಯೀಸ್ ಬಿಟ್ಟರೆ ಇನ್ನೆಲ್ಲರೂ ಕೂಡ ಔಟ್ಸೋರ್ಸಲ್ಲಿ ತಗೊಂಡು ವಿಶ್ವವಿದ್ಯಾಲಯ ನಡೆಸಿದಂಥದ್ದು.
ಹ್ಮ್ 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 ಓ, ಓಕೆ ಓಕೆ. ಈಗ ಪ್ರೆಸೆಂಟ್ ಕಂಡೀಷನ್ ಯಾವ ಥರ ಇದೆ ಸರ್ ಹಾಗಾದ್ರೆ?
ಈಗ ಭಾಳಷ್ಟು ಟೇಕ್ ಆಫ್ ಆಗಿದೆ ಯೂನಿವರ್ಸಿಟಿ ಅದು.
ಹ್ಮ್ ಹ್ಮ್ ಹ್ಮ್
ಹೇಗೆ ಅಂತಂದರೆ, ಇಲ್ಲಿ ಎಚ್ ಕ್ರಾಸ್ ಹತ್ರ ಅಮರಾವತಿ ಅಂತೇಳಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದಂಥ ಒಂದು ಶಿಡ್ಲಘಟ್ಟ ತಾಲೂಕಿನ ಊರ ಹತ್ರ 172 ಎಕರೆಯಷ್ಟು ಜಮೀನನ್ನು ವಿಶ್ವವಿದ್ಯಾಲಯಕ್ಕೆ ಹೊಸ ಕ್ಯಾಂಪಸ್ ನಿರ್ಮಾಣಕ್ಕೆ ಅಂತೇಳಿ ಸರ್ಕಾರ ಕೊಡ್ತು.
ಹ್ಮ್ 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 ಹ್ಮ್
ಅದರಲ್ಲಿ 60 ಎಕರೆಯಷ್ಟು ಜಮೀನನ್ನು ವಿಶ್ವವಿದ್ಯಾಲಯದ ನೇರವಾಗಿ ರೈತರಿಂದ ಖರೀದಿ ಮಾಡಿದ್ವಿ.
ಹ್ಮ್
110 ಎಕರೆಯನ್ನು ಸರ್ಕಾರ ಜಾಗವನ್ನು ಕೊಟ್ಟರು.
ಹ್ಮ್ ಓಕೆ.
ಅದು ಆ ಜಾಗವನ್ನು ವಿಶ್ವವಿದ್ಯಾಲಯ ವಶಕ್ಕೆ ಕೊಡೋಷ್ಟೊತ್ತಿಗೆ ಭಾಳಷ್ಟು ಚಾಲೆಂಜಸ್ ಇತ್ತು.
ಹ್ಮ್
ಆ್ಯಕ್ಚುಲಿ ನಾನು ಶಿಡ್ಲಘಟ್ಟ ತಾಲೂಕಿನಿಂದಲೇ ಬಂದಿದ್ದವನಾಗಿದ್ದರಿಂದ ಅಲ್ಲಿ ಆಳ ಅಗಲ ಪೂರ್ತಿ ಗೊತ್ತಿತ್ತು.
ಹ್ಮ್ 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 ಹ್ಮ್
ರೈತರುಗಳೆಲ್ಲರೂ ಕೂಡ ಸಂಪರ್ಕಕ್ಕೆ ವಿಶ್ವಾಸಕ್ಕೆ ತಗೊಂಡು ಕರೋನಾ ಟೈಮ್ ಅದು ಪ್ಯಾಂಡಮಿಕ್ ಸಿಚುಯೇಷನ್ ಅದು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಆ 172 ಎಕರೆಯಷ್ಟು ಜಮೀನನ್ನು ವಿಶ್ವವಿದ್ಯಾಲಯದ ಸುಪರ್ದಿಗೆ ಕೊಡೋದಕ್ಕೆ ನಾನು ಮತ್ತು ನನ್ನ ಸ್ನೇಹಿತರು ರಂಗಪ್ಪ ಅಂತೇಳಿ ಮತ್ತು ಸಂತೋಷ್ ರೆಡ್ಡಿ ಅಂತೇಳಿ 3 ಜನ ಸಿಂಡಿಕೇಟ್ ಸದಸ್ಯರು ಭಾಳ ಮಹತ್ವವಾದಂಥ ಒಂದು ಪಾತ್ರವನ್ನು ನಿರ್ವಹಿಸಿದ್ವಿ.
ಓಕೆ. ಹ್ಮ್ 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 ಹ್ಮ್
ಎಲ್ಲ ಸಿಂಡಿಕೇಟ್ ಸದಸ್ಯರು ಮತ್ತು ಮುಖ್ಯವಾಗಿ ಆಗಿನ ಸಂದರ್ಭದಲ್ಲಿ ರಿಜಿಸ್ಟರ್ ಆಗಿದ್ದಂಥ ವೆಂಕಟೇಶ್ ಮೂರ್ತಿರವರ ಒಂದು ಸಪೋರ್ಟ್ ಹೆಚ್ಚಿಗೆ ಇತ್ತು.
ಹ್ಮ್ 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 ಓಕೆ.
ಮತ್ತು ಕುಲಪತಿಗಳಾದಂತಹ TD Kemparaj ಅವರವರು ಕೂಡ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಮೇಜರಾಗಿ ನೆನಪಿಸ್ಕೋಬೇಕಾಗಿರೋದು ಆಗಿನ ಶಿಕ್ಷಣ ಸಚಿವರಾದಂಥ ಅಶ್ವಥ್ ನಾರಾಯಣ್ ಸರ್ ಅವರು, ಮತ್ತು ಆಗಿನ DC ಆಗಿದ್ದಂತಹ ಲತಾರವರು, ಆರ್ ಲತಾರವರು, ಅವರಂತೂ ಕೂಡ ಅವ್ರು ನೆನಪಿಸ್ಕೊಳ್ಳೇಬೇಕು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಆ ವಿಶ್ವವಿದ್ಯಾಲಯ ಇಡೀ ವಿಶ್ವವಿದ್ಯಾಲಯದ ಒಂದು ಜಾಗವನ್ನು ಪಡ್ಕೋಬೇಕಾದ್ರೆ ಲತಾ ಮೇಡಮ್ಮು ಒಂದು ಕ್ಲರ್ಕ್ ರೀತಿ ಕೆಲಸ ಮಾಡಿದ್ರು.
ಓಕೆ. ಹ್ಮ್ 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 ಓಕೆ ಓಕೆ.
ಅಷ್ಟು ಸಪೋರ್ಟನ್ನು ಅವರು ನಿಂತು ಜೊತೆಗಿದ್ದು ಈ ಫೀ ಇದು ಏನು ದರವನ್ನು ನಿಶ್ಚಯ ಮಾಡಬೇಕಾದ್ರೂ ಕೂಡ ದರ ನಿರ್ಧಾರಣಾ ಸಮಿತಿಯನ್ನು ಮಾಡಿ ರೈತರನ್ನ ಮನವೊಲಿಸಿ ಅವರಿಗೆ ಬದಲಿ ಜಾಗಗಳನ್ನು ಕೊಟ್ಟು ಮಾಡಿ 172 ಎಕರೆ ಜಮೀನನ್ನು ಕೂಡ ಒಂದು ಫೆನ್ಸಿಂಗ್ ಮಾಡಿ ಇವತ್ತು ವಿಶ್ವವಿದ್ಯಾಲಯಕ್ಕೆ ಬಿಟ್ಕೊಟ್ವಿ.
ಹ್ಮ್ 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 ಓಕೆ. ಹಾಂ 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 ಹ್ಮ್ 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 ಓಕೆ.
ಈಗ ಅಲ್ಲಿ ಕಟ್ಟಡ ಕಾರ್ಯ ಪ್ರಗತಿಯಲ್ಲಿದೆ.
ನಡೀತಾ ಇದೆ. ಹ್ಮ್ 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 ಹ್ಮ್
ಇನ್ನೇನು ಮೋಸ್ಟ್ಲಿ ಒಂದು ವರ್ಷದಲ್ಲಿ ಅಲ್ಲಿ ಸುಸಜ್ಜಿತವಾದಂಥ ಒಂದು ಕ್ಯಾಂಪಸ್ಸು ಮಕ್ಕಳಿಗೆ, ನಮ್ಮ ಭಾಗದ ಮಕ್ಕಳಿಗೆ ಸಿಗುತ್ತೆ. ಯಾಕಂದ್ರೆ ನನಗೆ ಭಾಳ ಖುಷಿ ಇದೆ.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ಕೋಲಾರ, ಚಿಕ್ಕಬಳ್ಳಾಪುರ ಭಾಳ ಬಡ ಜಿಲ್ಲೆಗಳು.
ಹ್ಮ್ ಎಸ್ ಎಸ್ ಹ್ಮ್
ಆ್ಯಕ್ಚುಲಿ ಬಡ ಜಿಲ್ಲೆಗಳು. ನೀವು ಓದಿಲ್ಲ ಅಂತಂದರೆ, ಶಿಕ್ಷಣ ಇಲ್ಲ ಅಂತಂದರೆ ಬೇರೆ ಅವಕಾಶವೇ ಇಲ್ಲ ಅನ್ನೋಂಥ ಒಂದು ಎರಡು ಜಿಲ್ಲೆಗಳು.
ಹೌದು ಹೌದು.
ಆದರೆ ಈ ಭಾಗಕ್ಕೆ ಉತ್ತರ ವಿಶ್ವವಿದ್ಯಾಲಯ ಒಂಥರ
ಹ್ಮ್ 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 ಬ್ಯಾಕ್ ಬೋನ್ ಇದ್ದಾಗೆ ಆಗ್ಬಿಟ್ಟಿದೆ.
ಬ್ಯಾಕ್ ಬೋನ್ ಇದ್ದಾಗೆ. ಹಾಗಾಗಿ ಅದು ಕೂಡ ಈಗ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಸೀಟ್ ತೊಗೋಬೇಕು ಅಂತಂದರೆ ಅನ್ಯ ವಿಶ್ವವಿದ್ಯಾಲಯಗಳಿಂದ ಯಾವುದೇ ವಿಶ್ವವಿದ್ಯಾಲಯಕ್ಕೆ ಬಂದರೆ ಎಕ್ಸ್ಟ್ರಾ ಔಟ್ ಅಂದರೆ ಔಟ್ ಆಫ್ ಯೂನಿವರ್ಸಿಟಿ ಅಂತೇಳಿ ಒಂದು ಸೀಟನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಓ
ನಮ್ಮ ಮಕ್ಕಳು ಯಾರೂ ಕೂಡ ಹೋಗಿ ಬೆಂಗಳೂರಿನ ವಿಶ್ವವಿದ್ಯಾಲಯಗಳಲ್ಲಿ ಓದೋಕ್ಕೆ ಸಾಧ್ಯ ಇಲ್ಲ, ಅವಕಾಶ ಇಲ್ಲದೆ ಇರೋದ್ರಿಂದ.
ಹ್ಮ್ ಹ್ಮ್ ಹೌದು.
ಇದೇ ಉತ್ತರ ವಿಶ್ವವಿದ್ಯಾಲಯನ ಅಭಿವೃದ್ಧಿ ಪಡಿಸಿದ್ರೆ, ಇನ್ನೊಂದಷ್ಟು ಹೊಸ ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ರೆ ಈ ಭಾಗದ ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್
ಹಾಗಾಗಿ ಶಿಕ್ಷಣ ಸಚಿವರು ಇನ್ನೊಂದಷ್ಟು ಹೆಚ್ಚು ಒತ್ತನ್ನು ಕೊಟ್ಟು ಅದನ್ನು ಕಟ್ಟಬೇಕು ಅನ್ನೋಂಥ ನಮ್ಮ ಆಸೆ.
ಹ್ಮ್ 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 ಓಕೆ. ಅಂದ್ರೆ ಈಗ ಹಾಸ್ಟೆಲ್ ವ್ಯವಸ್ಥೆ ಕೂಡ ತುಂಬಾ ನಮಗೆ ಪ್ರಾಬ್ಲಮ್ ಅನ್ಸಿದ್ದು, ಅಂದ್ರೆ ತುಂಬಾ ಹೆಚ್ಚಿನ ಒಂದು ಸಮಸ್ಯೆಗೆ ಸಿಕ್ಕಾಗಿತ್ತು. ಅಂದ್ರೆ ಇಲ್ಲಿಂದ ಚಿಕ್ಕಬಳ್ಳಾಪುರ ಇರ್ಬೋದು ಅಥವಾ ಬೇರೆ ಬೇರೆ ತಾಲೂಕುಗಳಿಂದ ಹೋಗ್ಬೇಕಾದ್ರೂ ಕೂಡ ಮುಖ್ಯವಾಗಿ ಕಾಲೇಜ್ ಇದೆ, ಬಟ್ ಹಾಸ್ಟೆಲ್ ಸೌಲಭ್ಯ ಇಲ್ಲ, ಹೋಗಿ ಬರೋದಕ್ಕೆ ತೊಂದರೆ ಕೂಡ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಸೊ ಇವಾಗ ಏನು ಯಾವ ತರ ಇದೆ ಸರ್?
ಆ್ಯಕ್ಚುಲಿ ಯೂನಿವರ್ಸಿಟಿ ಅಂತಂದರೆ ಯೂನಿವರ್ಸಿಟಿ ಪರಿಕಲ್ಪನೆ ಕಾಲೇಜಿಗೂ ಯೂನಿವರ್ಸಿಟಿಗೂ ಭಾಳಷ್ಟು ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಕಾಲೇಜುಗಳು ನೀವು 10 ಗಂಟೆಗೆ ಹೋಗಿ 4 ಗಂಟೆಗೆ ವಾಪಸ್ ಬರೋದು.
ಹ್ಮ್ ಹ್ಮ್ ಹ್ಮ್
ವಿಶ್ವವಿದ್ಯಾಲಯ ಅಂತಂದರೆ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲೇ ಹಾಸ್ಟೆಲ್ಸ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ವಿಶ್ವವಿದ್ಯಾಲಯ ಅಂತಂದರೆ ಅಲ್ಲಿ ಓದಂಥ ವಿದ್ಯಾರ್ಥಿಗಳ ಒಂದು ಬುದ್ಧಿ ಮತ್ತು ಹೇಗಿರುತ್ತೆ ಅಂತಂದರೆ ಒಂದು ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡೋಂಥ ರೀತಿಯಲ್ಲಿ ಇರಬೇಕು ಅಂತ.
ಹ್ಮ್ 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 ಎಸ್ ಎಸ್.
ಅದನ್ನೇ ವಿಶ್ವವಿದ್ಯಾಲಯದ ಮೊದಲಿಗೆ ಬೆಂಗಳೂರು ಜ್ಞಾನಭಾರತಿನಲ್ಲಿ ಓದೋದು, ಮೈಸೂರು ವಿಶ್ವವಿದ್ಯಾಲಯದ ಓದೋದು ಅಂತಂತಂದರೆ ಭಾಳ ದೊಡ್ಡ ಪ್ರೈಡ್ ಮೂಮೆಂಟ್ ಅದು ಆ್ಯಕ್ಚುಲಿ ಅದು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಆದರೆ ಇವತ್ತೇನಾಗ್ತಿದೆ, ನೀವು ಸಣ್ಣ ಸಣ್ಣ ಕಾಲೇಜುಗಳಲ್ಲೂ ಕೂಡ PG ಕೋರ್ಸ್ಗಳನ್ನು ಪ್ರಾರಂಭ ಮಾಡಿರೋದ್ರಿಂದ ಅವ್ರಿಗೇನು ಅನ್ನಿಸ್ತಿಲ್ಲ, ಆ ವಿಶ್ವವಿದ್ಯಾಲಯದ ವಾತಾವರಣವೇ ಅನ್ನಿಸ್ತಿಲ್ಲ.
ಹ್ಮ್ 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 ಓಕೆ.
ಇವತ್ತು ದೊಡ್ಡ ದೊಡ್ಡ ಜ್ಞಾನಪೀಠ ಪ್ರಶಸ್ತಿ ವಿಜೇತಗಳಾಗಿರ್ಬೋದು, ದೊಡ್ಡ ದೊಡ್ಡ ಕವಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಹೊರಗಡೆ ಎಲ್ಲಿಂದ ಬರ್ತಿದ್ರು, ಜರ್ನಲಿಸ್ಟ್ಗಳಾಗಿರ್ಬೋದು, ಮುಖ್ಯವಾಗಿ ಎಲ್ಲಿಂದ ಬರ್ತಿದ್ರು ಅಂತಂದರೆ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಮೈಸೂರು ವಿಶ್ವವಿದ್ಯಾಲಯ ಇಂಥ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳೇ ಬರ್ತಾಯಿದ್ರು, ಮೇಜರ್ ಆಗಿರ್ತಿತ್ತು.
ಹ್ಮ್ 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 ಎಸ್. ಈ ಎರಡು ಯೂನಿವರ್ಸಿಟಿ ಮೇಜರ್ ಆಗಿ ಇರ್ತಾ ಇದ್ವಿ. ಹ್ಮ್
ಆದರೆ ಇವತ್ತು ಜಿಲ್ಲೆಗಳು ಒಂದು ವಿಶ್ವವಿದ್ಯಾಲಯ ಮಾಡಿ ಅದನ್ನು ಕಾಲೇಜುಗಳ ಮಟ್ಟಕ್ಕೆ ಅದನ್ನು ತೆಗೆದುಕೊಂಡು ಹೋಗ್ತಾ ಇರೋಂಥದ್ದು ಕೂಡ ಒಂದು ವಿಷಾದ ಇದೆ, ಅದರ ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ.
ಹ್ಮ್ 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 ಬಟ್ ಅವಶ್ಯಕತೆ ಇದೆ. ಹ್ಮ್ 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 ಹ್ಮ್
ಅವುಗಳನ್ನು ಕಾಲೇಜು ಮಟ್ಟದಲ್ಲಿ ಬಿಡದೆ ವಿಶ್ವವಿದ್ಯಾಲಯ ಅನ್ನೋದ್ರ ಮಟ್ಟಿಗೆ ಏನೇನು ಬೇಕೋ ಸವಲತ್ತುಗಳು ಬೇಕೋ ಅಷ್ಟೂ ಸವಲತ್ತುಗಳನ್ನು ಒದಗಿಸ್ಕೊಟ್ಟು ವಿಶ್ವವಿದ್ಯಾಲಯಗಳನ್ನು ಕಟ್ಟಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ.
ಹ್ಮ್ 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 ಓಕೆ. ಅಗೈನ್ ಸರ್, ಈಗ ಇನ್ನೊಂದು ಇತ್ತೀಚೆಗೆ ಒಂದು ವರದಿ ಆಯಿತು, ಅಂದ್ರೆ naac ಕಮಿಟಿ, ಅದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ, ಆಮೇಲೆ ಸಾಕಷ್ಟು ಜನ ಅದರಲ್ಲಿ ಫೇಕ್ ಸರ್ಟಿಫಿಕೇಟ್ನ ಕೊಡ್ತಿದ್ದಾರೆ ಅನ್ನೋ ವಿಚಾರ ಕೂಡ ನಾವು ಕೇಳ್ಪಟ್ವಿ, ಸಾಕಷ್ಟು ನ್ಯೂಸ್ಗಳಲ್ಲಿ ವರದಿ ಕೂಡ ಆಯಿತು. ಸೊ ಇದ್ರ ವಿಚಾರವಾಗಿ ಏನಾದ್ರು ಮಾತಾಡೋದ್ರೆ ಸರ್?
ನನಗೆ naac ಸಂಸ್ಥೆ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ನಾನಲ್ಲ ಆ್ಯಕ್ಚುಲಿ.
ಓಕೆ.
ಆದರೂ ಕೂಡ ಅಷ್ಟು ಸಲೀಸಾಗಿ ಅಕ್ರಿಡೇಷನ್ ಸಿಗಲ್ಲ ಅನ್ನೋಂಥದ್ದು ಕೂಡ ನನಗೆ ಗೊತ್ತಿದೆ.
ಹ್ಮ್ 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 ಹ್ಮ್
ಏಕೆಂತಂದರೆ ಅಕ್ರಿಡೇಷನ್ ಬಂದಾಗ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಅನುಸರಿಸ್ಕೊಂಡು ಹೋಗ್ಬೋದು ಅವರು.
ಹ್ಮ್ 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 ಹ್ಮ್
ಆದರೆ ಶಿಕ್ಷಣ ಸಂಸ್ಥೆಗೆ ಮುಖ್ಯವಾಗಿ ಏನಿರಬೇಕು ಅದನ್ನಂತೂ ಇರಲೇಬೇಕಾಗತ್ತೆ.
ಹ್ಮ್ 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 ಓಕೆ.
ಒಂದು ದೊಡ್ಡ ಕಟ್ಟಡ, ಉತ್ತಮವಾದಂಥ ಒಂದು ಸಭಾಂಗಣ, ವಿದ್ಯಾರ್ಥಿಗಳಿಗೆ ಬೇಕಾದಂಥ ಒಂದು ವಿದ್ಯಾರ್ಥಿ ಸ್ನೇಹಿ ವಾತಾವರಣ, ಅದರಲ್ಲಿ ಬೇರೆ ಬೇರೆ ರೀತಿಯಾದಂಥ ಉಪಸಮಿತಿಗಳು, ರ್ಯಾಗಿಂಗ್ ಫ್ರೀ ಕ್ಯಾಂಪಸ್ ಇರಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸ್ಟಡಿಗೆ ಬೇಕಾದಂಥ ಒಂದು ವ್ಯವಸ್ಥೆ ಇರಬೇಕು, ಉತ್ತಮವಾದಂಥ ಲೈಬ್ರರಿ ಇರಬೇಕು.
ಹ್ಮ್ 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 ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಒಂದಷ್ಟು ಪ್ಯಾರಾಮೀಟರ್ಸ್ ಇದೆ.
ಹ್ಮ್
ಆ ಪ್ಯಾರಾಮೀಟರ್ಸನ್ನು ಕಡ್ಡಾಯವಾಗಿ ಫುಲ್ಫಿಲ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮೀರಿ ಏನಾದರೂ ಕೂಡ ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಲೂಬಹುದೇನೋ, ನನಗೆ ಗೊತ್ತಿಲ್ಲ.
ಹ್ಮ್ ಓಕೆ.
ಆದರೆ ದೊಡ್ಡ ಮಟ್ಟದ ಇದು ಭ್ರಷ್ಟಾಚಾರದ ಆರೋಪಗಳಂತೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಈಗ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ A++ grade ಸಿಕ್ಕಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಕಾರಣ ಅಲ್ಲಿ ತೆಗೆದುಕೊಂಡಂಥ ಒಂದು ಕೆಲವು ವಿದ್ಯಾರ್ಥಿ ಸ್ನೇಹಿ ಕಾರ್ಯಕ್ರಮಗಳು ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ.